ಶ್ರೀ ಸೂರ್ಯನಾರಾಯಣ ವಿದ್ಯಾಸಂಸ್ಥೆ, ಬೀಸಲಕೊಪ್ಪ. ಇಲ್ಲಿ ಅನುದಾನಿತ ಪ್ರೌಢಶಾಲೆಗೆ ಇಲ್ಲಿ ಶಿಕ್ಷಕ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಸೂರ್ಯನಾರಾಯಣ ಪ್ರೌಢಶಾಲೆ, ಬೀಸಲಕೊಪ್ಪ, ತಾಲೂಕು ಶಿರಸಿ, ಇದೊಂದು ಶೈಕ್ಷಣಿಕ ಜಿಲ್ಲೆ ಎಂದು ಇಲ್ಲಿ ಕಂಡುಬರುತ್ತದೆ. ಹುದ್ದೆಯ ವಿವರ: ಸಹ ಶಿಕ್ಷಕರು ಹುದ್ದೆಗೆ ಅರ್ಜಿ ಆಹ್ವಾನ. ಹುದ್ದೆಗಳ ಸಂಖ್ಯೆ ಒಂದು ಹುದ್ದೆ. ಬೋಧನಾ ವಿಷಯ ಸಮಾಜ ವಿಜ್ಞಾನ. ಮಾಧ್ಯಮ ಕನ್ನಡ ಮಾಧ್ಯಮದಲ್ಲಿ ನೀವು ಇದಕ್ಕೆ ಬೋಧಿಸಬೇಕಾಗುತ್ತದೆ. ಮೀಸಲಾತಿ ಸೂಚ್ಯಂಕ ಪರಿಶಿಷ್ಟ ಜಾತಿಯವರಿಗೆ ಇಲ್ಲಿ ಮೀಸಲಾತಿಯನ್ನು ನೀಡಲಾಗಿದೆ. ವಿದ್ಯಾರ್ಹತೆ BA B.Ed, ಅಂದರೆ ನೀವು ಡಿಗ್ರಿಯಲ್ಲಿ ಕನ್ನಡವನ್ನು ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಬೇಕು. ವೇತನ ಶ್ರೇಣಿ 54,175ರಿಂದ 99,400ರವರೆಗೆ ಇಲ್ಲಿ ವೇತನ ಶ್ರೇಣಿ ನಿಮಗೆ ನೀಡಲಾಗುತ್ತದೆ. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಶ್ರೀ ಸೂರ್ಯನಾರಾಯಣ ವಿದ್ಯಾಸಂಸ್ಥೆ, ಬೀಸಲಕೊಪ್ಪ ಇವರಿಗೆ ಒಂದು ಪ್ರತಿಯನ್ನು ಆ ಸ್ಕೂಲಿಗೆ ಕಳಿಸಿಕೊಡಬೇಕು. ಮತ್ತೊಂದು ಪ್ರತಿಯನ್ನು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಶಿರಸಿ ಇವರಿಗೆ ನೀವು 21 ದಿನಗಳ ಒಳಗಾಗಿ ನೀವು ಈ ಒಂದು ಕಚೇರಿಗೆ ನೀವು ಎಲ್ಲ ಡಾಕ್ಯುಮೆಂಟ್ಸನ್ನು ಅಟೆಸ್ಟೆಡ್ ಮೂಲಕ ಮಾಡಿ ಕಳಿಸಿಕೊಡಬೇಕು. ಹಾಗೂ 1,000 ರೂಪಾಯಿ DDಯನ್ನು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಕಟ್ಟಿ ಅದನ್ನು ಕೂಡ ನೀವು ಸ್ಕೂಲಿಗೆ ಕಳಿಸಿಕೊಡಬೇಕು. ಇದೇ ರೀತಿ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.